ಪರಪ್ಪನ ಅಗ್ರಹಾರದಿಂದ Pavithra Gowda ರಿಲೀಸ್ ಆಗಿದ್ದಾರೆ. ಜೈಲು ಬಳಿಯ ದೇಗುಲದಲ್ಲಿ ಮೊದಲು ಪೂಜೆಯನ್ನ ಮಾಡಿದ್ದಾರೆ ಪವಿತ್ರ. ಇನ್ನು ಮಗಳನ್ನ ಜೈಲಿಂದ ರಿಲೀಸ್ ಆಗ್ತಾ ಇದ್ದಂಗೆ ಬರಮಾಡಿಕೊಳ್ಳೋದಕ್ಕೆ Pavithra Gowda ಅವರ ತಾಯಿ ಬೆಳಿಗ್ಗೆನೆ ಪರಪ್ಪನ ಅಗ್ರಹಾರ ಜೈಲಿನ ಬಳಿಯಲ್ಲಿ ಹೋಗಿದ್ರು. ಪ್ರಕ್ರಿಯೆ ಎಲ್ಲ ಪೂರ್ಣಗೊಳಿಸಿದ ಮೇಲೆ Pavithra Gowda ಹೊರಗಡೆ ಬರ್ತಾ ಇದ್ದಂಗೆ ಅಲ್ಲೊಂದು ದೇವಸ್ಥಾನ ಇದೆ, ಸೊ ಅಲ್ಲಿ ಅವ್ರ ತಾಯಿ ಪೂಜೆಯನ್ನ ಮಾಡ್ತಾ ಇದ್ರು. ಇನ್ನು Pavithra Gowda ಕೂಡ ಅಲ್ಲಿ ಪೂಜೆಯನ್ನ ಮಾಡಿಸಿದ್ದಾರೆ. ಸದ್ಯಕ್ಕೆ Pavithra Gowda ಅವ್ರ ತಾಯಿ ಜೊತೆಗೆ ಮನೆಗೆ ಬರ್ತಾ ಇದ್ದಾರೆ. ಇಲ್ಲಿ Pavithra Gowda ಮಗಳು ಅಮ್ಮನಿಗೋಸ್ಕರ ಮನೆಯಲ್ಲಿ ಕಾಯ್ತಾ ಇದ್ದಾಳೆ. 6 ತಿಂಗಳಿಗೂ ಹೆಚ್ಚು ಕಾಲ ಆ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸವನ್ನ ಅನುಭವಿಸಿದ್ರು Pavithra Gowda. ಇದೀಗ ಹೈಕೋರ್ಟಿಂದಲೇ ಜಾಮೀನು ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ರಿಲೀಸ್ ಆಗಿದ್ದಾರೆ. Pavithra Gowda RR ನಗರದ ನಿವಾಸದ ಬಳಿಯಿಂದ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸತೀಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಲ್ಲಿ ಯಾವ ತರ ತಯಾರಿಗಳಾಗಿದೆ ಅವರನ್ನ welcome ಮಾಡೋದಕ್ಕೆ ಅಂತ ತಿಳಿಸೋದಕ್ಕೆ. ಸತೀಶ್, ಸದ್ಯಕ್ಕೆ ನೀವಾಗಲೇ ಮಾಹಿತಿ ಕೊಟ್ಟ ಪ್ರಕಾರ ಅವರ ಆಪ್ತರು, ಫ್ರೆಂಡ್ಸ್ ಯಾರು ಬಂದಿರಲಿಲ್ಲ. ಬಟ್ Pavithra Gowda ಅವ್ರ ತಾಯಿ ಜೊತೆಗೆ ಈಗ RR ನಗರದ ನಿವಾಸಕ್ಕೆ ಬರುವಂತ ಸಾಧ್ಯತೆಗಳು ಇರೋದ್ರಿಂದ ಅಲ್ಲಿ ಏನಾದ್ರೂ ಚಟುವಟಿಕೆಗಳು ನಡೀತಾ ಇದೆಯಾ? ಮತ್ತೆ ಅಮ್ಮನಿಗೋಸ್ಕರ ಕಾಯ್ತಾ ಇದ್ದಂತ Pavithra Gowda ಮಗಳು ಯಾವ ತರ welcome ಮಾಡೋದಕ್ಕೆ ತಯಾರಿಗಳೆಲ್ಲ ಆಗಿದೆ ಅಂತ ಮಾಹಿತಿ ಸಿಗ್ತಿದೆ ಸತೀಶ್?
ಯಶ್ ಶರ್ಮಿತಾ, ಏನು ಕೊಲೆ ಆರೋಪಿ ಪವಿತ್ರ ಗೌಡಗೆ ಕೊನೆಗೂ ಇವತ್ತು ಜೈಲಿನಿಂದ ಬಿಡುಗಡೆ ಆಗುವಂತೆ ಮುಕ್ತಿ ಸಿಕ್ಕಿದೆ ಅನ್ಬೋದು. ಸೊ ಶುಕ್ರವಾರ ಬೇಲ್ ಸಿಕ್ಕಿದ್ರು ಕೂಡ ಅವರು ಇವತ್ತು ಬಿಡುಗಡೆ ಆಗಿದ್ದಾರೆ. ಅದಕ್ಕೆ ಕೆಲವೊಂದು ಕಾನೂನು ಪ್ರಕ್ರಿಯೆಗಳು ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ನಾನೀಗ RR ನಗರದ Pavithra Gowda ಕೊಲೆ ಆರೋಪಿ Pavithra Gowda ಅವರ ಮನೆ ಬಳಿ ಇದ್ದೀನಿ. ಸೊ ಎಂದಿನಂತೆ ಇಲ್ಲಿ ಕೂಡ ಏನು ಯಾವುದೇ ರೀತಿಯಾದಂಥ ಬೆಳವಣಿಗೆ ಇಲ್ಲ. ಆದರೆ ಇವತ್ತು Pavithra Gowda ರಿಲೀಸ್ ಆಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರ ಮನೆಯಲ್ಲೂ ಕೂಡ ಒಂದಷ್ಟು ಪೂಜೆ ಗೀಜೆ ಮಾಡಿರುವಂಥದ್ದು ನಾವು ನೋಡ್ಬೋದು. ಅವ್ರ ಮನೆ ಬಳಿ ಕೂಡ, ಯಾಕಂದ್ರೆ ಕೆಲವೊಂದು ಬಾರಿ ನಾವು ಈ ಕಡೆ ಬಂದು ಹೋದಂಥ ಸಂದರ್ಭದಲ್ಲಿ ಈ ಮನೆಯ ಬಳಿಯ ಲೈಟ್ ಕೂಡ ಆಫ್ ಆಗ್ತಾ ಇರಲಿಲ್ಲ, ಲೈಟ್ ಕೂಡ ಆನ್ ಆಗಿರಲಿಲ್ಲ. ಆದ್ರೆ ಇವತ್ತು ಇಲ್ಲಿ ಮನೆ ಬಳಿ ರಂಗೋಲಿ ಕೂಡ ಬಿಟ್ಟಿದ್ದಾರೆ, ಪೂಜೆ ಗೀಜೆ ಎಲ್ಲ ಹೂ ಮಾಡಿ ಒಂದು ಪೂಜೆ ಮಾಡಿರುವಂತದ್ದು ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ 6 ತಿಂಗಳ ನಂತರ Pavithra Gowda ಮನೆ ಕಡೆ ಬರುವ ಸಾಧ್ಯತೆ ಇರೋದ್ರಿಂದ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸೊ ಸದ್ಯಕ್ಕೆ ನಮಗೆ ಸಿಕ್ಕಿರೋ ಪ್ರಕಾರ ಅವರ ತಾಯಿಯ ಜೊತೆ, Pavithra Gowda ಅವರ ತಾಯಿಯ ಜೊತೆ RR ನಗರದ ನಿವಾಸಕ್ಕೆ ಬರ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಮಧ್ಯದಲ್ಲಿ ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆದ್ರೆ, ಅಂದ್ರೆ ಆ Pavithra Gowda ಅವರ ತಾಯಿಯವರ ಮನೆ ಅಂದ್ರೆ ಕನಕಪುರ ರಸ್ತೆಯಲ್ಲಿ ತಲಗಟ್ಪುರದಲ್ಲಿದೆ. ಸೊ ಒಂದು ವೇಳೆ ಏನಾದರೂ Pavithra Gowda ತನ್ನ ತಾಯಿಯ ಜೊತೆ ತನ್ನ ಅಜ್ಜಿಯ ಮನೆಗೆ ಏನಾದರೂ ಹೋಗ್ತಾರ, ಈ ರೀತಿಯಾದಂತಹ ಒಂದಷ್ಟು ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು. ಸೊ ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಸೊ RR ನಗರ ನಿವಾಸಕ್ಕೆ ಬರ್ತಾರೆ. ಯಾಕಂದ್ರೆ ಈ ಮನೆಯಲ್ಲೇ ಮಗಳು ಇರುವಂತದ್ದು, ಇಲ್ಲಿ Pavithra Gowda ಅವರ ಮಗಳು ಕೂಡ ಇದೇ ಏರಿಯಾದಲ್ಲಿ ಇರೋದ್ರಿಂದ ಇದೇ ಏರಿಯಾದಲ್ಲಿರುವಂತಹ ಒಂದು ಶಾಲೆಗೆ ಕೂಡ ಅವರು ಹೋಗ್ತಾರೆ. ಆ ಒಂದು ಕಾರಣದಿಂದ ಸದ್ಯಕ್ಕೆ ಮಗಳು ಕೂಡ ಇಲ್ಲೇ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಮಗಳು ಕೂಡ ಶಾಲೆಗೆ ಹೋಗೋದ್ರಿಂದ ತಲಗಟ್ಪುರದಿಂದ ಬಂದು ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇರ್ತಾರೆ ಅನ್ನುವಂಥದ್ದು. ಸೊ ಏನಾದರೂ ಮಗಳನ್ನು ನೋಡುವ ನಿಟ್ಟಿನಲ್ಲಿ ಏನಾದ್ರು Pavithra Gowda ನೇರವಾಗಿ ಈಗ ಇಲ್ಲಿಗೆ ಬರ್ತಾರಾ ಅಥವಾ ಅಜ್ಜಿ ಮನೆಗೆ ಹೋಗ್ತಾರಾ, ಕಾದ್ ನೋಡ್ಬೇಕಾಗಿದೆ ಶರ್ಮಿತಾ.
ಫೈನ್. ಈ ಮಧ್ಯದಲ್ಲಿ ಸತೀಶ್, ದರ್ಶನ್ ಭೇಟಿಯಾಗುವಂತ ಪ್ರಯತ್ನಗಳೇನಾದ್ರೂ Pavithra Gowda ಮಾಡುವಂತ ಸಾಧ್ಯತೆಗಳು, ಯಾಕಂದ್ರೆ ವಿಜಯಲಕ್ಷ್ಮಿ ಅದಕ್ಕೆ ಖಂಡಿತ ಅವಕಾಶ ಮಾಡಿಕೊಡಲ್ಲ, ನಮ್ಮೆಲ್ರಿಗೂ ಗೊತ್ತಿರಂಗೆ. ಯಾಕಂದ್ರೆ ಗಂಡನನ್ನ ಒಂದ್ಸತಿ ಜೈಲಿಂದ ಹೊರಗಡೆ ಕರ್ಕೊಂಬರೋದಕ್ಕೆ ಎಷ್ಟು ಪ್ರಯತ್ನ ಪಟ್ರು, ಎಷ್ಟು ದೇವಸ್ಥಾನ ಸುತ್ತಿದ್ರು, ಎಷ್ಟು ಹರಕೆ ತೀರಿಸಿದ್ದಾರೆ ಅಂತ ದಿನಂಪ್ರತಿ ನಾವು ಗಮನಿಸ್ತಾ ಇದ್ವಿ. ಬಟ್ ಈಕೆ ಈಗ ಮೀಟ್ ಮಾಡೋದಕ್ಕೆ ಪ್ರಯತ್ನಗಳನ್ನು ಪಡಬಹುದು ಯಾವ್ದಾದ್ರು ಮುಖಾಂತರ, ಆ ಪ್ರಯತ್ನಗಳೇನಾದ್ರು ಆಗ್ತಾ ಇದೆಯಂತ?
ಎಷ್ಟು ಶರ್ಮಿತಾ, ಖಂಡಿತವಾಗ್ಲೂ ಈಗ ನಟ ದರ್ಶನ್ ಅವರು ಮತ್ತೆ Pavithra Gowda ಮುಖಾಮುಖಿಯಾಗಿ 4ರಿಂದ 5 ತಿಂಗಳುಗಳ ಹೆಚ್ಚಾಗಿದೆ. ಸೊ ಈ ಒಂದು ನಡುವೆ ಏನಾದ್ರೂ Pavithra Gowda ಇವತ್ತು ಕೂಡ ಬೇಲಾಗಿ ಈಚೆ ಬಂದಿರೋದ್ರಿಂದ ಏನಾದ್ರೂ ಪ್ರಯತ್ನ ಪಡ್ತಾರ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬಳ್ಳಾರಿಯಿಂದ ನಟ ದರ್ಶನ್ ಬೆಂಗಳೂರಿಗೆ ಬರುವಂತ ಸಂದರ್ಭದಲ್ಲಿ ಅವರ RR ನಗರ ನಿವಾಸಕ್ಕೆ ಹೋಗೋದು ಬೇಡ, ಸೊ ಅವರು ಇಲ್ಲಿಗೆ ಬರಲಿ ಅನ್ನುವಂಥ ಹಠ ಹಿಡಿದು ತನ್ನ ಗಂಡನನ್ನ ಮನೆಗೆ ಕರ್ಕೊಂಡು ಹೋಗಿದ್ರು. ಅದಾದ ನಂತರ BGS ಆಸ್ಪತ್ರೆಗೆ ದಾಖಲು ಮಾಡಿ ಅಲ್ಲಿ ಒಂದು ಚಿಕಿತ್ಸೆ ಕೊಡಿಸ್ತಾರೆ. ಸೊ ಇದರ ನಡುವೆ ಈಗ Pavithra Gowda ಬಂದಿರೋದ್ರಿಂದ ವಿಜಯಲಕ್ಷ್ಮಿ ಕೂಡ ಅಲರ್ಟ್ ಆಗಿರ್ತಾರೆ ಅನ್ಬೋದು. ಇವರಿಬ್ಬರು ಮತ್ತೆ ಭೇಟಿ ಆಗೋದಕ್ಕೆ ಬೇಡ, ಸೊ ಆಣೆ ಪ್ರಮಾಣಗಳೆಲ್ಲ ಆಗಿದ್ದು ಅನ್ನುವಂಥ ವಿಚಾರ ಕೂಡ ಇರುವಂತದ್ದು. ಏನು ಆ ದರ್ಶನ್ ಅವರು ಬಳ್ಳಾರಿ ಜೈಲಿನಲ್ಲಿ ಇರುವಂತ ಸಂದರ್ಭದಲ್ಲಿ ಇನ್ನು ಮುಂದೆ ಆದ್ರೂ ಕೂಡ ಫ್ಯಾಮಿಲಿ ಜೊತೆ ನೀವಿರಿ, ಸೊ ಅವರ ಸಂಪರ್ಕದಲ್ಲಿ ಇರೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಆಣೆ ಪ್ರಮಾಣವನ್ನು ಕೂಡ ಎಲ್ಲ ಮಾಡಿಸ್ಕೊಂಡಿದ್ರು ಅಂತಾರೆ. ಆದರೆ ಇದರ ನಡುವೆ ಆಣೆ ಪ್ರಮಾಣ ಮಾಡಿರೋದು ದರ್ಶನ್ ಆದ್ರೂ ಕೂಡ Pavithra Gowda ಏನಾದ್ರೂ ಆ ದರ್ಶನ್ ಅವ್ರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾರ ಅನ್ನುವಂತ ಒಂದು ವಿಚಾರ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಈಗ ಆ ಒಂದು ನಿಟ್ಟಿನಲ್ಲಿ ಅವರು ಆದಷ್ಟು ಬೇಗ BGS ಆಸ್ಪತ್ರೆಯಿಂದ ಅವ್ರನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅವರ ಫ್ಲಾಟ್ ಕರ್ಕೊ ಹೋಗ್ತಾರ ಅಥವಾ ತನ್ನ ಗಂಡನ ಜೊತೆ ಅವರೇ ಬಂದು ಏನಾದ್ರೂ BGS ಆಸ್ಪತ್ರೆಯಲ್ಲಿ ಉಳ್ಕೋತಾರ ಅನ್ನುವಂತಹ ವಿಚಾರ ಇರುವಂತದ್ದು ಶರ್ಮಿತಾ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.